ಹರಿ ಓಂ, ನಮಸ್ಕಾರ. ಬಿಸಿಬೇಳೆಬಾತ್ ಮಾಡೋಣ ಬನ್ನಿ. ಅದಕ್ಕೆ ನಾನು ಒಂದು ಲೋಟ ಅಕ್ಕಿಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬೇಳೆ, ಹಾಗೆ ಒಂದೆರಡು ಚಮಚದಷ್ಟು ಹೆಸರುಬೇಳೆ. ಇದ್ರ ಜೊತೆ ಹೆಸರುಬೇಳೆ ಸೇರಿಸಿದ್ರೆ ಚೆನ್ನಾಗಿರುತ್ತೆ, ಮಂದವಾಗಿ ಒಂಥರ ನಮಗೆ ಕೊನೆಯಲ್ಲಿ ರಸ ತಿನ್ನಲಿಕ್ಕೆ ಭಾಳ ಚೆನ್ನಾಗಿರುತ್ತೆ. ಇಲ್ಲಿ ಒಂದೆರಡು ಸ್ಪೂನ್ನಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಕರ್ಬೇವಿನ ಸೊಪ್ಪನ್ನು ಹಾಕಿ ಒಂಚೂರು ಎಣ್ಣೆಯನ್ನು ಹಾಕಿ ಬೇಳೆಯನ್ನು ಅಥವಾ ತರಕಾರಿಯನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ. ಹಾಗೆ ಅದಕ್ಕೆ ತರಕಾರಿ ಬೀನ್ಸು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಹಾಗೆ ಬಿಸಿಬೇಳೆಬಾತ್ ಪುಡಿ, ಅರಿಶಿನ ಪುಡಿ, ಎಣ್ಣೆ ಮತ್ತು ತುಪ್ಪವನ್ನು ಮಿಶ್ರಣ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಒಂದೆರಡು ಒಣಮೆಣಸು ಒಗ್ಗರಣೆಗೋಸ್ಕರ, ಇಂಗು, ಉಪ್ಪು ಮತ್ತು ಬೆಲ್ಲ ಎರಡು ಮಿಕ್ಸ್ ಮಾಡಿದ್ದೀನಿ. ಇದು ನಮ್ಮೂರ ಕಡೆ ಉಪ್ಪಾಗಿದ್ದಕ್ಕೆ ಈ ಬಣ್ಣ ಇದೆ. ಸಾಣೆಕಟ್ಟ ಉಪ್ಪನ್ನು ನಾನು ಹಾಕಿದ್ದೀನಿ. ಹಾಗೆ ಇಲ್ಲಿ ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೀನಿ. ಇದಿಷ್ಟನ್ನು ಉಪಯೋಗಿಸಿ ನಾವು ಒಂದು ಬಿಸಿಬೇಳೆಬಾತನ್ನು ಮಾಡೋಣ ಬನ್ನಿ. ಹೆಸರುಬೇಳೆ ಮತ್ತು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ಹಾಗೆ ಶೇಂಗಾ ಬೀಜವನ್ನು ಒಂದೋ ನಾವು ನೆನೆಸಿಟ್ಕೊಂಡು ಬೇಯಿಸೋಕೆ ಹಾಕ್ಬೋದು, ಇಲ್ಲ ಹಾಗೆ ಕೂಡ ಹಾಕ್ಬೋದು. ಇಲ್ಲ ನಮಗೆ ಕ್ರಂಚಿಯಾಗಿ ಸಿಗಬೇಕು ಅಂತಂದರೆ ಒಗ್ಗರಣೆಗೆ ಕೂಡ ನಾವು ಶೇಂಗಾ ಬೀಜವನ್ನು ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ನೆನೆಸಿ ಮಾಡೋಕ್ಕೆ ಇಷ್ಟ, ಹಾಗಾಗಿ ನಾನು ಇಲ್ಲಿ ನೆನೆಸಿ ಸೇರಿಸ್ಕೊತಾ ಇದ್ದೀನಿ. ನೆನೆಸಿ ಬೇಯಿಸೋಣ. ತರಕಾರಿಯನ್ನು ನಾವು ಇದರಲ್ಲಿ ಕೂಡ ಹಾಕ್ಕೋಬೋದು, ಆದರೆ ಸ್ವಲ್ಪ ನಮಗೆ ಕ್ರಂಚಿ ಬೇಕು ಅಂತಂದರೆ ಅದನ್ನು ಸಪ್ರೇಟಾಗಿ ಸ್ವಲ್ಪ ಒಗ್ಗರಣೆಯಲ್ಲಿ ಹುರಿದು ಸ್ವಲ್ಪ ನೀರಾಕಿ ಬೇಯಿಸ್ಕೊಳ್ಳೋಣ. ಆಮೇಲೆ ಬೇಳೆ ಸೇರಿಸಿದ್ರಾಯ್ತು. ಈಗ ಬೇಳೆಯನ್ನು ಮತ್ತು ಅಕ್ಕಿಯನ್ನು ಬೇಯಲಿಕ್ಕೆ ಇಟ್ಕೊಳ್ಳೋಣ. ಹೆಚ್ಚಿದ ತರಕಾರಿಯನ್ನು ನಾವೀಗ ಒಂಚೂರು ಎಣ್ಣೆ ಹಾಕಿ ಹುರಿದು ಬೇಯಿಸ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾವು ಹೆಚ್ಚಿಟ್ಕೊಂಡಿರೋ ತರಕಾರಿಯನ್ನು ಹಾಕಿ ಬಾಡಿಸ್ ಸ್ವಲ್ಪ ಬಾಡಿಸ್ಬಿಟ್ಟು ನೀರು ಹಾಕಿ ಬೇಯಿಸೋಣ. ತುಂಬ ಕರಗಬಾರ್ದು ಅದು. ಚೂರೇ ಚೂರು ಉಪ್ಪನ್ನು ಸೇರಿಸ್ಕೊತೀನಿ. ಬೆರಳ್ಕಾಳು ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕಿ ಈಗ ಬೇಯಿಸ್ಕೊ. ಇದನ್ನು ಮುಚ್ಚಿ ಬೇಯಿಸ್ಬಿಡೋಣ. ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನು ತರಕಾರಿ ಜೊತೆಗೆ ಸೇರಿಸ್ಕೊಂಬಿಡೋಣ. ತರಕಾರಿ ಕೂಡ ಸುಮಾರಾಗಿ ಬೆಂದಿದೆ.
ನಾನು ಇಲ್ಲಿ ಸಾಂಬಾರು ಥರ ಮಾಡಿಬಿಟ್ಟು ಅನ್ನವನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಮತ್ತು ಬೆಲ್ಲವನ್ನು ಹಾಕೋಣ. ಇನ್ನು ಹುಣಸೆ ಹಣ್ಣಿನ ರಸವನ್ನು ಇಟ್ಕೊಂಡಿದ್ವಿ, ಅದನ್ನು ಕೂಡ ಈ ಸಂದರ್ಭದಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ, ಆಮೇಲೆ ನಾವು ಬಿಸಿಬೇಳೆಬಾತ್ ಪುಡಿಯನ್ನು ಇದಕ್ಕೆ ಸೇರಿಸ್ಕೊ. ಈಗ ಬೇಳೆ ಮತ್ತು ತರಕಾರಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಅದು ಹುರಿದಿದ್ದರಿಂದ ಕಲರ್ ಸ್ವಲ್ಪ ಇದ್ರದ್ದು ಬೀನ್ಸಿಂದೆಲ್ಲ ಹಸಿರು ಹಸಿರು ಹಾಗೆ ಇದೆ. ಇದಕ್ಕೀಗ ನಾವು ಮಾಡಿಟ್ಕೊಂಡಿರುವಂತಹ ಬಿಸಿಬೇಳೆಬಾತ್ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಸುಮಾರು 4 ಚಮಚ ಬಿಸಿಬೇಳೆಬಾತ್ ಪುಡಿಯನ್ನು ಸೇರಿಸಿದ್ದೀನಿ. ಇದೊಂದು 5 ನಿಮಿಷ ಕುದೀಲಿ. ದೊಡ್ಡ ಪಾತ್ರೆಯನ್ನು ತಗೊಳ್ಳಿ ಆದಷ್ಟು ಮಿಶ್ರಣ ಮಾಡಲಿಕ್ಕೆ, ಯಾಕಂದರೆ ಸ್ವಲ್ಪ ನೀರಾಗಿ ಮಾಡುವುದರಿಂದ ದೊಡ್ಡ ಪಾತ್ರೆ ಇದ್ದರೆ ಭಾಳ ಒಳ್ಳೆಯದು. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಇರೋದ್ರಿಂದ ಈಗ ಮಂದ ಬಂತಿದ್ದು. ಅಲ್ಲದೆ ನಾವು ಹೆಸರು ಬೇಳೆ ಹಾಕಿರೋದ್ರಿಂದ ಅದು ಕೂಡ ಮಂದ ಕೊಡುತ್ತೆ. ಇನ್ನೊಂದು ಅಂದರೆ ನಾವು ಈ ತರಕಾರಿ ಜೊತೆಯಲ್ಲಿ ಒಂದು ಸೌತೆಕಾಯಿ ಅಥವಾ ಒಂದು ಸೀಮೆ ಬದನೆಕಾಯಿನ ಸೇರಿಸ್ಕೊಂಡ್ರೆ ನಾವೇನು ಹದದಲ್ಲಿ ಮಾಡಿರ್ತೀವಿ ಬಿಸಿಬೇಳೆಬಾತಿನ ಹದ, ಆ ನೀರಾಗಿರುವಂಥದ್ದು, ಅದು ನಾವು ಊಟ ಮಾಡೋ ತನಕನೂ ಹಾಗೇ ಇರುತ್ತೆ. ಇಲ್ಲ ಅಂತಂದರೆ ತಣ್ಣಗಾದ್ಮೇಲೆ ಅದು ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಸೌತೆಕಾಯಿ ಅಥವಾ ಸೀಮೆ ಬದನೆಕಾಯಿನ ಆದಷ್ಟು ಇದ್ದರೆ ಸೇರಿಸ್ಕೊಳ್ಳಿ. ನಾವು ತಿನ್ನೋವಾಗ ಅದು ನೀರಾಗೇ ಇರುತ್ತೆ. ಇಲ್ಲ ಅಂತಂದರೆ ನಾವು ತಕ್ಷಣದಲ್ಲೇ ತಿಂದು ಖಾಲಿ ಮಾಡ್ತೀವಿ ಅಂದರೆ ಅದಕ್ಕೇನು ಅವಶ್ಯಕತೆ ಇಲ್ಲ. ಇವತ್ತು ನಾನು ತಕ್ಷಣದಲ್ಲಿ ಇದು ಖಾಲಿ ಆಗುತ್ತೆ ಅನ್ನೋ ಕಾರಣಕ್ಕೆ ಯಾವುದನ್ನು ಹಾಕಿಲ್ಲ, ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಈಗ ಕುದೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಅನ್ನವನ್ನು ಸೇರಿಸ್ತೀನಿ. ಒನ್ ಪಾಟ್ ಬಿಸಿಬೇಳೆಬಾತನ್ನು ಕೂಡ ನಾವು ಸುಲಭವಾಗಿ ಮಾಡ್ಬೋದು. ಅದನ್ನು ಇನ್ನೊಂದು ಸಹ ತೋರಿಸ್ತೀನಿ. ನಾನು ಏನು ತೋರಿಸ್ತಾ ಇದ್ದೀನಿ, ಇದು ನಾವು ಸ್ವಲ್ಪ ಸಾಂಪ್ರದಾಯಿಕವಾಗಿ ಮಾಡುವಂಥದ್ದು. ಡೈರೆಕ್ಟ್ ಪಾತ್ರೆಯಲ್ಲೇ ಮಾಡೋದಾದರೆ ಅದು ಬೇರೆ ಕ್ರಮದಲ್ಲಿ ಮಾಡ್ತೀವಿ. ಸ್ವಲ್ಪ ನೀರು ಹಿಡಿಯುತ್ತೆ ಅನಿಸುತ್ತೆ. ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ ಈ ಸಂದರ್ಭದಲ್ಲಿ. ಯಾಕಂದರೆ ಇನ್ನೊಂದು ಸ್ವಲ್ಪ ಅನ್ನವನ್ನು ಹಾಕ್ಕೊಳ್ತೀನಿ.
ಇದು ಚೆನ್ನಾಗಿ ಕುದೀಲಿ. ಒಂದು 5ರಿಂದ 10 ನಿಮಿಷ ಇದು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸೋಣ. ಅವಾಗ ಅನ್ನ ಇದರಲ್ಲಿರುವಂಥ ಎಲ್ಲ ಪದಾರ್ಥದ ಸಾರವನ್ನು ಹೀರ್ಕೊಳ್ಳುತ್ತೆ ನೀಟಾಗಿ. ಈಗ ನೋಡಿ, ಇದು ಕುದ್ದು ಮೇಲ್ಗಡೆ ಎಣ್ಣೆ ಎಣ್ಣೆ ಬರ್ತಾ ಇದೆ, ಲೈಟಾಗಿ ಒಂದು ಹೊಳಪು ಬರ್ತಾ ಇದೆ ಇದಕ್ಕೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಬಿಡೋಣ. ಈಗ ಇದು ಹದ ಸರಿ ಇದೆ, ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇಷ್ಟಿದ್ರೆ ಸಾಕು, ನಮ್ಮ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಒಂದು ಒಗ್ಗರಣೆ ಕೊಟ್ಕೊಂಡು ಚೆಂದಾದ ಒಂದು ಒಗ್ಗರಣೆ, ಘಮ್ ಅನ್ನುವಂಥ ಇಂಗಿನ ಒಗ್ಗರಣೆ ಕೊಟ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಬಿಟ್ಟು ತಿನ್ನಕ್ಕೆ ರೆಡಿ. ನಾನು ಇದನ್ನು ಈ ಕಡೆ ಶಿಫ್ಟ್ ಮಾಡ್ಕೊಳ್ತೀನಿ. ಒಗ್ಗರಣೆ ಬಾಣಲೆ ಕಾಯೋವರೆಗೂ ಇದನ್ನ ಚೂರು ಬೇಕಾದ್ರೆ ಕುದೀಲಿ. ಹಾಗೆ ಇದಕ್ಕೊಂಚೂರು ಎಣ್ಣೆ, ಇದರಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡು ಮಿಶ್ರ ಮಾಡಿದ್ದೀನಿ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ತುಪ್ಪವನ್ನು ಸೇರಿಸ್ತೇನೆ. ನಾವಿಲ್ಲೇ ಒಗ್ಗರಣೆಗೆ ಹಾಕ್ಬಿಟ್ರೆ ಮತ್ತು ಮೇಲೆ ಹಾಕ್ಕೊಳ್ಳೋ ಕೆಲಸ ಇರೋದಿಲ್ಲ. ಇಲ್ಲ ನಾವು ಮೇಲೆ ಹಾಕ್ಕೊಂಡು ತಿಂತೀವಿ ಇದ್ರ ಜೊತೆಗೆ ಅಂತಂದರೆ ಇಲ್ಲಿ ಸ್ವಲ್ಪ ಕಡಿಮೆ ತುಪ್ಪವನ್ನು ಉಪಯೋಗಿಸಿ ನೀವು. ಬಿಸಿಬೇಳೆ ಬಾತನ್ನು ನಾವು ಅದ್ರ ಜೊತೆಗೆ ಆಲೂಗೆಡ್ಡೆ ಚಿಪ್ಸ್ ಜೊತೆಗೆ ಅಥವಾ ಒಳ್ಳೆ ಅಕ್ಕಿ ಸಂಡಿಗೆ, ಖಾರ ಬೂಂದಿ, ಮೊಸರು ಬಜ್ಜಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ. ಆದರೆ ಚಟ್ನಿ ಸೂಟ್ ಆಗಲ್ಲ ಇದಕ್ಕೆ, ಚಟ್ನಿಯನ್ನು ಹಾಕ್ಕೊಳ್ಬಾರ್ದು. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ನಮಗೆ ಇಷ್ಟ ಇದ್ದರೆ ಈ ಸಂದರ್ಭದಲ್ಲಿ ಗೋಡಂಬಿ ಕೂಡ ಸೇರಿಸ್ಕೋಬೋದು. ಗೋಡಂಬಿ ಅಥವಾ ಶೇಂಗಾ ಬೀಜ ಬೇಯಲಿಕ್ಕೆ ಹಾಕಲಿಲ್ಲ ಅಂದರೆ ಇಲ್ಲಿ ಹಾಕ್ಕೊಳ್ಬೋದು ಒಗ್ಗರಣೆಗೆ. ಒಲೆಯನ್ನು ಆರಿಸಿ ನಾನು ಮೆಣಸು ಮತ್ತು ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಚೂರು ಇಂಗು ಆಗಲೇ ಹಾಕಿದ್ದೀವಿ ನಾವು, ಅದು ಇಲ್ಲೊಂದು ಚೂರು ಸೇರಿಸಿ ಇದನ್ನು ತೆಗೆದು ಈಗ ಒಗ್ಗರಣೆಯನ್ನು.
ತಕ್ಷಣದಲ್ಲೇ ನಾವು ಒಗ್ಗರಣೆ ಹಾಕಿ ತೋರಿಸ್ಲಿಕ್ಕೆ ಹೋಗಬಾರ್ದು, ಯಾಕಂದರೆ ಅದು ಆ ಘಮ ಪೂರ್ತಿ ಎಳ್ಕೊಳ್ಬೇಕು. ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡೋಣ ಅದನ್ನು. ಮನೆ ಬಿಸಿಬೇಳೆಬಾತ್ ಜೊತೆಗೆ ಆಲೂ ಫ್ರೈ ಹಾಗೆ ಮೊಸರನ್ನು ಹಾಕ್ಕೊಂಡು ತಿಂತಾಯಿದ್ದೀವಿ. ನಿಮಗೆ ಬೇಕಾದ ಸ್ಟೈಲಲ್ಲಿ ನೀವು ಎಂಜಾಯ್ ಮಾಡಿ.